ಇನ್ನು ಕನ್ನಡದಲ್ಲಿ ಖ್ಯಾತ ಸೀರಿಯಲ್ ನಾಯಕಿ ನಟಿ ಇನ್ನಿಲ್ಲ ಅಂತ ಹೇಳ್ಬೋದು. ಆದರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ. ಅದಕ್ಕೂ ನಾವು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಹಾಗೂ ನಾಯಕಿಯ ಪಾತ್ರವನ್ನು ಅಭಿನಯಿಸಿದಂಥ, ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಚೆಲುವೆ ಇದೀಗ ಇನ್ನಿಲ್ಲ ಅಂತ ಹೇಳ್ಬೋದು. ಆದರೆ ಯಾರು ಅಂತ ನೋಡ್ತಾ ಬಂದಿದ್ರು ಬೇರೆ ಯಾರು, ಆಶಿತಾ ಚಂದ್ರಪ್ಪ ಅವರು. ಇನ್ನು ಆಶಿತಾ ಚಂದ್ರಪ್ಪ ಅವ್ರನ್ನ ನೀವು ನೀಲಿ ಸೀರಿಯಲ್ನಲ್ಲಿ ನಾಯಕಿಯ ಪಾತ್ರದಲ್ಲಿ ನೋಡಿರ್ತೀರ. ಇನ್ನು ಏಕಾಏಕಿ ಈ ಸೀರಿಯಲ್ನಲ್ಲಿ ಇವರ ಪಾತ್ರದ ಬರ್ತಾ ಬರ್ತಾ ಇದ್ದಕ್ಕಿದ್ದಂಗೆ ಕಣ್ಮರೆ ಕೂಡ ಆಗಿ ಹೋಗ್ತಾರೆ. ಇನ್ನು ಆಶಿತಾ ಚಂದ್ರಪ್ಪ ಅವರು ಯಾಕೆ ಹೀಗೆ ಕಣ್ಮರೆ ಆಗಿ ಹೋದ್ರು ಅಂತ ನೋಡ್ತಾ ಹೋದರೆ ಆಗಲೇ ಗೊತ್ತಾಗೋದು ಇವರಿಗೆ ಬ್ಯಾನ್ ಮಾಡಲಾಗಿದೆ ಅಂತ. ಹೌದು, ಸದ್ಯ ಇವರ ಕೆಲವು ನಡವಳಿಕೆಗಳಿಂದಾಗಿ ಸೀರಿಯಲ್ಗಳಲ್ಲಿ ಸಾಕಷ್ಟು ಏರಿಳಿತಗಳಾಗೋದು, ಹಾಗೆ ನಿರ್ಮಾಪಕರು ಮತ್ತು ನಟರೊಂದಿಗೆ ಮಾಡಿಕೊಳ್ಳೋದು ಅತಿ ದೊಡ್ಡ ಕಿರಿಕೆ ಇದಕ್ಕೆಲ್ಲ ಕಾರಣ ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಆಶಿತಾ ಚಂದ್ರಪ್ಪ ಅವ್ರನ್ನ ಬ್ಯಾನ್ ಮಾಡಲಾಯಿತು ಅಂತ ಹೇಳಲಾಗುತ್ತೆ. ಇನ್ನು ಅವರು ಬ್ಯಾನ್ ಮಾಡಿದ ನಂತರ ಅವರಿಗೆ ಮೂರು ವರ್ಷಗಳ ಕಾಲ ಬ್ಯಾನ್ ಶಿಕ್ಷೆಯನ್ನು ಕೂಡ ಕೊಡಲಾಯಿತು. ಸದ್ಯ ಇದೇ ಸಂದರ್ಭದಲ್ಲಿ ಅವರು ಮದುವೆನೂ ಸಹ ಆದರೂ ಈಗ ವೈವಾಹಿಕ ಜೀವನದಲ್ಲಿ ಸಂತೋಷವಾಗಿ ತುಂಬಾ ಖುಷಿಯಾಗಿದ್ದಾರೆ. ಇನ್ನು ಅವರ ಪತಿ ಕೂಡ ದೊಡ್ಡ ಟೆಕ್ಕಿ ಆಗಿದ್ದಾರೆ. ಸದ್ಯ ಇಂದಿಗೂ ಸಹ ಅವರು ವಾಪಸ್ ಆಗಲೇ ಇಲ್ಲ ಅಂದರೆ ಹೇಳ್ಬೋದು. ಹಾಗೆ ನೀವು ಕೂಡ ಆಶಿತಾ ಚಂದ್ರಪ್ಪ ಅವರನ್ನ ಮಿಸ್ ಮಾಡ್ತೀರಾ? ಖಂಡಿತ ಲೈಕ್.